ರೇಡಿಯೋ ಪಾಠ,
ರೇಡಿಯೋ ಪಾಠ. ರೇಡಿಯೋ ಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
ರೇಡಿಯೋ ಪಾಠ Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ. ರೇಡಿಯೋ ಪಾಠ.
ರೇಡಿಯೋ ಪಾಠ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ರೇಡಿಯೋಪಾಠ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರೇಡಿಯೋಪಾಠ ಇದು ಎಸ್ ಎಸ್ ಎಲ್ ಸಿ ಮಕ್ಕಳ ಪೂರ್ವಸಿದ್ಧತೆ ಮತ್ತು ಪುನರ್ಮನನ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇವತ್ತು ಗಣಿತ ವಿಷಯದ ಕುರಿತು, ಅದರಲ್ಲೂ ಸಹ ಗಣಿತದ ವರ್ಗ ಸಮೀಕರಣದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಸರಗೂರಿನ ಜೆ ಎಸ್ ಎಸ್ ಪ್ರೌಢಶಾಲೆಯ ಗಣಿತ ಭಾಷಾ ಶಿಕ್ಷಕರಾದ ಶ್ರೀಯುತ ವೆಂಕಟೇಶ್ ಎಸ್ ಕೆ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ಓ thank you. ಈಗ ಮೇಡಮ್ ಹೇಳ್ದಂಗೆ ಎಸ್ ಎಲ್ ಸಿ ಮಕ್ಕಳಿಗೆ ಇದು ನಿಮ್ಮ exam S L C annual exam ದೃಷ್ಟಿಯಿಂದ ಪಾಠಗಳ ಬಗ್ಗೆ ಪುನರ್ಮನನ ಮತ್ತು ಯಾವ ಥರ ಕ್ವಶನ್ಸ್ಗಳು ನಿಮಗೆ ಬರುತ್ತೆ, ಅದನ್ನು ಯಾವ ಥರ ನಾವು ಬಗೆಹರಿಸಬೇಕು ಎಕ್ಸಾಮ್ಗಳಲ್ಲಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ನನ್ನ ಪರಿಚಯ ನಿಮಗೆ ಆಲ್ರೆಡಿ ಆಗಿದೆ, ಮೇಡಮ್ ಹೇಳಿದ್ದಾರೆ. ನಾನು ವೆಂಕಟೇಶ್ ಎಸ್ ಕೆ ಅಂತೇಳಿ J S S high school Saragur ಅಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಬನ್ನಿ, ಇವತ್ತು ನಾವು ವರ್ಗ ಸಮೀಕರಣದ ಸಂಬಂಧಪಟ್ಟಂತೆ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಎಂತೆಂಥ ಪ್ರಶ್ನೆಗಳು ಬರ್ತವೆ ಅದ್ರ ಬಗ್ಗೆ ಸ್ವಲ್ಪ ಸವಿಸ್ತಾರವಾಗಿ ಚರ್ಚೆ ಮಾಡೋಣ ಮಕ್ಕಳೇ. ನಿಮಗೆ ಎಕ್ಸಾಮ್ ಪ್ಯಾಟರ್ನ್ ಗೊತ್ತಿದೆ, ಯಾವ ಥರ S L C exam pattern ಇದೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇದೆ. ನಿಮ್ಮ ತರಗತಿಗಳಲ್ಲಿ ಈಗ ಆಲ್ರೆಡಿ ಪಾಠ ಪ್ರವಚನಗಳೆಲ್ಲ ಮುಗಿದು ನಿಮಗೆ ಕ್ವಶನ್ ಪೇಪರ್ಸ್ ಎಲ್ಲ ರಿವಿಷನ್ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಕ್ವಶನ್ಸ್ ಪೇಪರ್ ಯಾವ ಥರ ಬರುತ್ತೆ ಅನ್ನೋದನ್ನ ನಿಮ್ಮ ಶಿಕ್ಷಕರು ನಿಮಗೆ ಹೇಳಿರ್ತಾರೆ.
ಈಗ ಇವತ್ತಿನ ವಿಷಯ ಬಂದು ವರ್ಗ ಸಮೀಕರಣಗಳು. ಸೊ ಈ ವರ್ಗ ಸಮೀಕರಣಗಳಲ್ಲಿ ನಾವು ಯಾವ್ಯಾವುದನ್ನು ಕಲ್ತ್ಕೊಂಡ್ರೆ ನಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ನೋಡೋಣ. ಈಗ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ನಿಮಗೆ ಒನ್ ಮಾರ್ಕ್ಸ್ದು ಶೋಧಕದ ಬೆಲೆ ಕೊಟ್ಟಿರ್ತಾನೆ, ಕೆ ಬೆಲೆ ಕಂಡುಹಿಡಿಯೋದು ನಿಮಗೆ ಇಂಪಾರ್ಟೆಂಟು. ಕೆ ಬೆಲೆ ಯಾವ ಥರ ನೀವು ಕಂಡುಹಿಡಿತೀರಾ ಅನ್ನೋದು ಇಲ್ಲಿ ಪ್ರಶ್ನೆ. ಎಲ್ರಿಗೂ ಗೊತ್ತಿದೆ ಶೋಧಕದ ಬೆಲೆ, ಶೋಧಕದ ಸೂತ್ರ ಏನು? ಶೋಧಕದ ಸೂತ್ರ delta equal to B square minus ನಾಲ್ಕು ಎ ಸಿ. ಸೊ ನಿಮಗೆ ಒಂದು ವರ್ಗ ಸಮೀಕರಣ ಕೊಟ್ಟಾಗ ಏನು ವರ್ಗ ಸಮೀಕರಣದ ಆದರ್ಶ ರೂಪ A x square plus B x plus C is equal to zero. ಈ ಆದರ್ಶ ರೂಪದಲ್ಲಿ ನಿಮಗೆ ಎ ಬೆಲೆ ಗುರ್ತಿಸ್ಕೊಳ್ಳೋದು, ಬಿ ಬೆಲೆ ಗುರ್ತಿಸ್ಕೊಳ್ಳೋದು ಮತ್ತು ಸಿ ಬೆಲೆ ಗುರ್ತಿಸ್ಕೊಳ್ಳೋದು ಗೊತ್ತೇ ಇದೆ ಮಕ್ಕಳೇ. ಸೊ ನಮಗೇನು ಕೆ ಬೆಲೆ ಕಂಡುಹಿಡೀರಿ ಅಂತಂದಾಗ ಅಲ್ಲಿ ಏನು ಅನ್ಕೊಂಡಿರ್ತಾನೆ, ಮೂಲಗಳು ಸಮಮೂಲಗಳಾಗಿರುತ್ತೆ. ಸಮಮೂಲಗಳು ಅಂದರೆ ಶೋಧಕದ ಬೆಲೆ ಯಾವಾಗಲೂ ಸೊನ್ನೆ ಆಗಿರುತ್ತೆ. ಸೊ ನೀವು ಶೋಧಕದ ಸೂತ್ರದ ಏನು delta equal to B square minus four A C. So ಶೋಧಕದ ಮೂಲಗಳು ಸಮ ಆಗಿದ್ದರೆ ಶೋಧಕದ ಬೆಲೆ ಸೊನ್ನೆ ಆಗಿರುತ್ತೆ. ಹಾಗಾಗಿ ಸೊನ್ನೆ ಈಕ್ವಲ್ ಟು ಕೊಟ್ಟಿರ್ತಕ್ಕಂಥ ಎ ಬಿ ಸಿ ಬೆಲೆನ ಅಳವಡಿಸಿ ನೀವು ಕೆ ಬೆಲೆನ ಕಂಡುಹಿಡಿಬೋದು. ಇದು ಒಂದು ಬಹು ಆಯ್ಕೆ ಪ್ರಶ್ನೆಯಲ್ಲಿ ಒಂದು ಅಂಕದ್ದು ಒಂದು ಮಾರ್ಕ್ಸ್ ಇರುತ್ತೆ. ಹಾಗೆಯೇ ಒಂದು ಮಾರ್ಕ್ಸಲ್ಲಿ ಒಂದು ಮಾರ್ಕ್ಸಲ್ಲಿ ಒಂದು ಅಂಕದಲ್ಲಿ ಏನು ಕೇಳ್ಬೋದು ವರ್ಗ ಸಮೀಕರಣದಲ್ಲಿ ಅಂದರೆ ವರ್ಗ ಸಮೀಕರಣಗಳನ್ನ ಬಿಡಿಸಿ ಅಂತ ಕೇಳ್ಬೋದು ಒಂದು ಮಾರ್ಕ್ಸ್ಗೆ. ಅಥವಾ ನಿಮಗೆ ಮೊದಲೇ ಹೇಳ್ದಂಗೆ ಶೋಧಕ ಕಂಡುಹಿಡೀರಿ ಮತ್ತು ಮೂಲಗಳ ಬಗ್ಗೆ ಚರ್ಚೆ ಮಾಡಿ ಅಂತ ಕೇಳ್ಬೋದು. ಒಂದು ವರ್ಗ ಸಮೀಕರಣ ಕೊಟ್ಟಿರ್ತಾರೆ, ಅದಕ್ಕೆ ನಿಮಗೆ ಶೋಧಕನ ಕಂಡುಹಿಡಿಯೋದು ಗೊತ್ತಿದೆ. ಶೋಧಕದ ಬೆಲೆ ಸೊನ್ನೆ ಆದರೆ ಸಮಮೂಲಗಳಿರುತ್ತೆ ಅಂತ ಗೊತ್ತು. ಶೋಧಕದ ಬೆಲೆ ಸೊನ್ನೆಗಿಂತ ಜಾಸ್ತಿ ಇದ್ದರೆ ವಿಭಿನ್ನ ಮೂಲಗಳಿದೆ ಅಂತ ಗೊತ್ತು. ಶೋಧಕದ ಬೆಲೆ ಸೊನ್ನೆಗಿಂತ ಕಡಿಮೆ ಇದ್ದರೆ ನಮಗೆ ವಾಸ್ತವ ಮೂಲಗಳು ಸಿಗೋದಿಲ್ಲ ಅಂತಲೂ ಗೊತ್ತಿದೆ. ಆಯಿತು, ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳು ಮತ್ತು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಬರ್ತಕ್ಕಂಥದ್ದು. ಇನ್ನು ಎರಡು ಅಂಕದ ಯಾವ್ದು ಕೇಳ್ಬೋದು ಅಂದರೆ, ಎರಡು ಅಂಕದಲ್ಲಿ ನಿಮಗೆ ವರ್ಗ ಸಮೀಕರಣನ ಬಿಡಿಸಿ ಅಂತ ಕೇಳ್ತಾನೆ. ವರ್ಗ ಸಮೀಕರಣ ಬಿಡಿಸೋದು ಎಲ್ರಿಗೂ ಗೊತ್ತೇ ಇದೆ. ಮೂರು ವಿಧಾನ ಇದ್ದಾವೆ. ಅದರಲ್ಲಿ ಒಂದು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸುವುದು, ಎರಡನೇದಾಗಿ ನಿಮಗೆ ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣನ ಬಿಡಿಸೋದು, ಮತ್ತು ಮೂರನೇದು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸುವುದು. ಈ ಮೂರು ವಿಧಾನದಲ್ಲಿ ವರ್ಗ ಸಮೀಕರಣನ ಬಿಡಿಸಿ ಅಂತ ಕೇಳಿದ್ರೆ ನೀವು ಮೂರು ವಿಧಾನದಲ್ಲಿ ಯಾವುದರ ಒಂದು ನಿಮಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥ ವಿಧಾನನ ಅಳವಡಿಸ್ಕೊಂಡು ನೀವು ವರ್ಗ ಸಮೀಕರಣಗಳನ್ನ ಬಿಡಿಸ್ಬೋದು ಒಂದು. ಇನ್ನೊಂದು ಹೆಂಗೆ ಕೇಳ್ತಾನೆ, ವರ್ಗ ಸಮೀಕರಣಗಳನ್ನ ಸೂತ್ರದ ಸಹಾಯದಿಂದ ಬಿಡಿಸಿ ಅಂತ ಕೇಳಿದಾಗ ನೀವು ಸೂತ್ರನ ಬರೆದು ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಬೇಕು. ಸೂತ್ರ ನಮಗೆಲ್ಲರಿಗೂ ಗೊತ್ತೇ ಇದೆ, x equal to minus b plus or minus root of b square minus four a c divided by two a. ಇದು ಸೂತ್ರ. ವರ್ಗ ಸಮೀಕರಣ ಬಿಡಿಸೋದಕ್ಕೆ ಇದೊಂದು ಸೂತ್ರ. ಇಲ್ಲಿ ಏನು ನಿಮಗೆ ಕೊಟ್ಟಿರ್ತಕ್ಕಂಥ ವರ್ಗ ಸಮೀಕರಣದಲ್ಲಿ ಮೊದಲನೆಯದಾಗಿ ಎ ಬೆಲೆ, ಬಿ ಬೆಲೆ ಮತ್ತು ಸಿ ಬೆಲೆ ಕಂಡುಹಿಡ್ಕೋಬೇಕು. ಅದನ್ನು ಕಂಡುಹಿಡ್ಕೊಳ್ಳೋದು ಹೇಗೆ ಅಂದರೆ, ಕೊಟ್ಟಿರ್ತಕ್ಕಂಥ ಸಮೀಕರಣನ ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡಿದಾಗ ಹೋಲಿಕೆ ಮಾಡಿದಾಗ ನಮಗೆ ಎ ಬೆಲೆಗಳು, ಬಿ ಬೆಲೆಗಳು ಮತ್ತು ಸಿ ಬೆಲೆಗಳು ಸುಲಭವಾಗಿ ಕಂಡುಹಿಡಿಬೋದು. ಹೋಲಿಕೆ ಮಾಡೋದು ಯಾವ ಥರ ಹೋಲಿಕೆ ಮಾಡೋದು ಅಂದರೆ, ಸಹಗುಣಕಗಳು, ಎಕ್ಸ್ ಸ್ಕ್ವೇರ್ ಸಹಗುಣಕ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿದೆ ಅದೇ ಎ ಬೆಲೆ, ನೆಕ್ಸ್ಟು ಎಕ್ಸ್ನ ಸಹಗುಣಕ ಏನಿರುತ್ತೆ ಅದೇ ಬಿ ಬೆಲೆ, ಮತ್ತು ಸ್ಥಿರಾಂಕ ಅದು ಸಿ ಗೊತ್ತೇ ಇದೆ. ಇದಾದಮೇಲೆ ನೀವು ಪರೀಕ್ಷೆಯಲ್ಲಿ ಸೂತ್ರ, ಮೊದಲನೇದಾಗಿ ಸೂತ್ರ ಬರೀಬೇಕು. ಏನು ಸೂತ್ರ? X equal to minus b plus or minus square root of b square minus four a c divided by two a. ಇದು ಸೂತ್ರ. ಈ ಸೂತ್ರನ ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ನಿಮಗೆ ಖಂಡಿತ ಆ ಎರಡು ಅಂಕಗಳು ನಿಮ್ಮ ಹತ್ರ ಇದ್ದೇ ಇರುತ್ತೆ. ಸೊ ತುಂಬ ಮುಖ್ಯವಾದಂಥ ಸೂತ್ರ ವರ್ಗ ಸಮೀಕರಣದ ಸೂತ್ರ. ಆಯಿತು, ಸೂತ್ರ ಬರೆದ ಮೇಲೆ ನಿಮಗೆ ಎ ಬೆಲೆ, ಬಿ ಬೆಲೆ ಮತ್ತು ಸಿ ಬೆಲೆಗಳನ್ನ ಅಳವಡಿಸಿ ಅದನ್ನು ಸಿಂಪ್ಲಿಫೈ ಮಾಡಿದಾಗ ನಿಮಗೆ ಎಕ್ಸ್ ಬೆಲೆ ಬರುತ್ತೆ. ಅದು ಸೂತ್ರ ಸಹಾಯದಿಂದ. ಇನ್ನೊಂದು, ಸರ್ ಸೂತ್ರ ಸಹಾಯದಿಂದ ಬಿಡಿಸ್ಬೇಕಾ? ಅವನು ಸೂತ್ರ ಸಹಾಯದಿಂದ ಅಂತ ಕೇಳಿದಾಗ ಸೂತ್ರ ಸಹಾಯದಿಂದ ಬಿಡಿಸ್ತೀರ. ಬರೀ ಬಿಡಿಸಿ ಅಂತ ಕೊಟ್ಟಾಗ ನೀವು ಸೂತ್ರದ ಸಹಾಯದಿಂದನೂ ಬಿಡಿಸ್ಬೋದು. ಆದರೆ ಅಪವರ್ತನ ಕ್ರಮ ಇನ್ನೂ ಬೇಗ ಆಗ್ತಕ್ಕಂಥದ್ದು ಅಪವರ್ತನ ಕ್ರಮ. ಅಪವರ್ತನ ಕ್ರಮ ನಿಮ್ಗೆಲ್ರಿಗೂ ಹೇಳ್ಕೊಟ್ಟಿರ್ತಾರೆ. ಸೊ ಅಪವರ್ತನ ಕ್ರಮ ತುಂಬ ಸರಳ ಇದೆ. ಸೊ ನೀವು ಅಪವರ್ತನ ಕ್ರಮದಲ್ಲಿ ಸಿ ಮತ್ತು ಎ ಬೆಲೆಗಳನ್ನ ಗುಣಿಸ್ಕೊಂಡು ಮಧ್ಯೆ ನಿಮ್ಗೆ ಏನಿರುತ್ತೆ, ಬಿ ಇರುತ್ತೆ. ಗುಣಿಸಿದಾಗ ಕೊನೆ ಎರಡು ಸಂಖ್ಯೆಗಳೇನಿರುತ್ತೆ ಅದೆರಡು ಗುಣಲಬ್ಧ ಆಗುತ್ತೆ. ಅದನ್ನು ಕೂಡಿದಾಗ ಮತ್ತು ಕಳೆದಾಗ ಮಧ್ಯೆ ಇರ್ತಕ್ಕಂಥ ಸಂಖ್ಯೆ ಬರಬೇಕು. ಈ ಥರ ನೀವು ಮಾಡಿಕೊಂಡ್ರೆ, ಅಪವರ್ತನ ಮಾಡಿಕೊಂಡ್ರೆ ಅಪವರ್ತನ ವಿಧಾನ ಕೂಡ ಸೊ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಅಪವರ್ತನ ವಿಧಾನ ತುಂಬ ಇಂಪಾರ್ಟೆಂಟು. ಅಪವರ್ತನ ವಿಧಾನದಿಂದ ನಿಮಗೆ ಸಮಯ ಉಳಿತಾಯ ಆಗುತ್ತೆ. ಆಯಿತು ಸರ್, ಅಪವರ್ತನ ವಿಧಾನ ಈ ಥರ ಇರುತ್ತೆ. ಸರ್, ಆಗ ವರ್ಗಪೂರ್ಣಗೊಳಿಸುವುದು, ವರ್ಗಪೂರ್ಣಗೊಳಿಸುವ ವಿಧಾನನೂ ಸುಲಭನೇ ಇದೆ. ವರ್ಗಪೂರ್ಣಗೊಳಿಸುವ ವಿಧಾನ ನಿಮಗೆ ಮೂರು ಮಾರ್ಕ್ಸ್ಗೂ ಕೇಳ್ತಕ್ಕಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ವರ್ಗ ಪೂರ್ಣಗೊಳಿಸುವ ವಿಧಾನವೂ ಕೂಡ ತುಂಬ ಮುಖ್ಯ. ಸರ್, ಯಾವ ಥರ ವರ್ಗ ಪೂರ್ಣಗೊಳಿಸುವುದು ಅದು ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ತುಂಬ ಮುಖ್ಯ. ಸೊ ನಿಮಗೆ ಮೊದಲೇ ಗೊತ್ತಿದೆ, A plus B whole square ಮತ್ತು A minus B whole square ಈ ಎರಡು ಸೂತ್ರ ತುಂಬ ಇಂಪಾರ್ಟೆಂಟ್ ಇದೆ. First A plus B whole ಸ್ಕ್ವೇರ್ನ ನೋಡಿದಾಗ ನಮಗೆ ಏನು ಎ ಸ್ಕ್ವೇರ್ ಪ್ಲಸ್ ಎರಡು A B plus B square ಇದೆ. A minus B whole square ಅಂತ ಬಂದಾಗ ಎ ಸ್ಕ್ವೇರ್ ಮೈನಸ್ ಎರಡು A B plus B square ಸೂತ್ರ ಇದೆ. ಆಯಿತು, ಈಗ ನಮಗೆ ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಲೆಕ್ಕಗಳು ಕೊಟ್ಟಾಗ ಯಾವ ಥರ ಮಾಡೋದು ಅನ್ನೋದು ಪ್ರಶ್ನೆ. ಈಗ ನಿಮಗೆ ನಾನು ಹೇಳ್ದಂಗೆ ಎರಡು ಸೂತ್ರಗಳನ್ನು ನೀವು ತುಂಬ ಮುಖ್ಯವಾಗಿ ಕಲೀಲೇಬೇಕು. A plus B whole square equal to A square plus ಎರಡು A B plus B square ಒಂದು, ಇನ್ನೊಂದು A minus B whole square equal to A square minus ಎರಡು A B plus B square. So ಈ ಎರಡು ಸೂತ್ರಗಳು ತುಂಬ ಇಂಪಾರ್ಟೆಂಟು. ಯಾವಾಗ ವರ್ಗ ಪೂರ್ಣಗೊಳಿಸುವ ವಿಧಾನ ಅಂತ ನಮಗೆ ಪರೀಕ್ಷೆಯಲ್ಲಿ ಕೇಳಿದಾಗ ಈ ಎರಡು ಸೂತ್ರಗಳು ತುಂಬ ಅವಶ್ಯಕತೆ ಇದೆ ಮಕ್ಕಳೇ. ಹಾಗೆ ಫಸ್ಟ್ ಏನು, A X square plus B X plus C equal to ಸೊನ್ನೆ, ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಈ ಕೊಟ್ಟಿರ್ತಕ್ಕಂಥ ಸಮೀಕರಣ ನಿಮಗೆ A X square plus B X plus C equal to zero ರೂಪದಲ್ಲಿ ಇದ್ದರೆ ನೀವು ಆವಾಗ ಎಕ್ಸ್ ಸ್ಕ್ವೇರು ಮತ್ತು ಎಕ್ಸ್ ಅದೆರಡೂ ಎಡಗಡೆ ಇಟ್ಕೊಂಡು ಈ ಸ್ಥಿರಾಂಕನ ಬಲಗಡೆ ಕಳಿಸ್ಬೇಕು. ಬಲಗಡೆ ಕಳಿಸಿದಾಗ ಏನಾಗುತ್ತೆ, ಸ್ಥಿರಾಂಕ ಪ್ಲಸ್ ಇದ್ದ ಚಿಹ್ನೆ ಬಂದು ಮೈನಸ್ ಆಗುತ್ತೆ, ಮೈನಸ್ ಇದ್ದು ಪ್ಲಸ್ ಆಗುತ್ತೆ. ಹಾಂ ಸರ್, ಇಲ್ಲಿ ನಾವು A minus B whole square ಸೂತ್ರ ಮತ್ತು A plus B whole square ಸೂತ್ರ ಯಾವುದನ್ನು ಅಳವಡಿಸ್ಕೊಳ್ಳೋದು? ಎರಡು ಸೂತ್ರ ನಾನು ಹೇಳಿದ್ದೆ, A minus B whole square ಮತ್ತು A plus B whole square ಎರಡು ಸೂತ್ರನೂ ಮುಖ್ಯವಾಗಿದೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ನ ಸಹಗುಣಕ ಮೈನಸ್ ಇದ್ದಾಗ ನೀವು A minus B whole square ರೂಪದಲ್ಲಿ ಬರುತ್ತೆ. ಎಕ್ಸ್ನ ಸಹಗುಣಕ ಪ್ಲಸ್ ಚಿಹ್ನೆ ಇದ್ದು ಅವಾಗ ನಿಮಗೆ A plus B whole square ಬರುತ್ತೆ. ಮತ್ತು ಇಲ್ಲಿ ಎಕ್ಸ್ ಸ್ಕ್ವೇರ್ದು ಸಹಗುಣಕ ಒಂದು ಅಂತ ಕೊಟ್ಟಿದ್ರೆ ತೊಂದರೆ ಇಲ್ಲ, ಒಂದು ಬದಲು ಅವನು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎರಡು, ಮೂರು, ನಾಲ್ಕು ಅಥವಾ ಐದು ಹೀಗೆ ಬೇರೆ ಬೇರೆ ಸಂಖ್ಯೆಗಳನ್ನ ಕೊಟ್ಟಾಗ ಎಕ್ಸ್ ಸ್ಕ್ವೇರ್ ಸಹಗುಣಕ ನಾವು ಒಂದು ಮಾಡಬೇಕಾಗಿರೋದ್ರಿಂದ ಎಡಭಾಗ ಮತ್ತು ಬಲಭಾಗದಲ್ಲಿ ನಾವು ಎಕ್ಸ್ ಸ್ಕ್ವೇರ್ ಸಹಗುಣಕ ಏನು ಕೊಟ್ಟಿರ್ತಾನೆ ಅದರಿಂದ ಭಾಗ ಮಾಡ್ಕೋಬೇಕು. ಭಾಗ ಮಾಡಿಕೊಂಡಾಗ ನಮಗೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಾಗುತ್ತೆ. ಸೊ ಮತ್ತು ಎಕ್ಸ್ ಸ್ಕ್ವೇರ್ ಸಹಗುಣಕ ಒಂದಾದರೆ ನಮಗೆ ಸುಲಭ ಆಯಿತು. ನೆಕ್ಸ್ಟು ಅದಾದಮೇಲೆ ಏನು ಮಾಡ್ಕೊಳ್ತೀರಾ ಅಂದರೆ ಎಕ್ಸ್ನ ಸಹಗುಣಕ, ಈಗ ನೀವು ಎಡಭಾಗ ಮತ್ತು ಬಲಭಾಗನ ಎಕ್ಸ್ ಸ್ಕ್ವೇರ್ನ ಸಹಗುಣಕದಿಂದ ಭಾಗ ಮಾಡಿದಾಗ ನಿಮಗೆ ಎಕ್ಸ್ ಸ್ಕ್ವೇರ್ ಸಹಗುಣಕ ಒಂದಾಗ್ಬಿಡುತ್ತೆ, ಪ್ಲಸ್ ಎಕ್ಸ್ ಬರುತ್ತೆ, ಎಕ್ಸ್ ಟರ್ಮು, ಮತ್ತು ಬಲಗಡೆ ಸಿ ಭಾಗಿಸು ಅಂತ ಯಾವುದೋ ಒಂದು ಸಂಖ್ಯೆ ಬರುತ್ತೆ. ಆಯಿತು, ಇದಿಷ್ಟಾದಮೇಲೆ ಸರ್ ನೆಕ್ಸ್ಟು ಯಾವ ಥರ ಮಾಡಬೇಕು ಅನ್ನೋದು ಪ್ರಶ್ನೆ. ಈಗ ಎಕ್ಸ್ನ ಸಹಗುಣಕ ಏನಿದೆ ಅದನ್ನು ನಾನು ಎರಡು ಕಡೆ ಅರ್ಧ ಇಂಟು ಎಕ್ಸ್ನ ಸಹಗುಣಕ ಹೋಲ್ ಸ್ಕ್ವೇರ್, ಅರ್ಧ ಇಂಟು ಎಕ್ಸ್ನ ಸಹಗುಣಕ ಹೋಲ್ ಸ್ಕ್ವೇರಿಂದ ಎರಡು ಕಡೆ ಕೂಡಿದಾಗ ನನಗೆ ಏನು ಬರುತ್ತೆ ಅದನ್ನು ಬರ್ಕೊಳ್ಬೇಕು, ಎಡಭಾಗ ಮತ್ತು ಬಲಭಾಗ. ಮತ್ತು ನಿಮಗೆ ಬಲಭಾಗದಲ್ಲಿ ಗೊತ್ತೇ ಇದೆ, ಸೊ ಲಾಸಾಹ ತಗೊಂಡು ನೀವು ಭಿನ್ನರಾಶಿನ ನೀವು ಬಿಡಿಸಿದಾಗ ನಮಗೆ ಬಲಗಡೆ ಒಂದು ಯಾವುದೋ ಒಂದು ಸಂಖ್ಯೆಗಳು ಬರುತ್ತೆ. ಸೊ ನಿಮಗೆ ಬಹುಶಃ ಎಲ್ಲ ಸಂಖ್ಯೆಗಳು ವರ್ಗ ಸಂಖ್ಯೆಗಳೇ ಆಗಿರುತ್ತೆ. ಬಲಗಡೆ ನೀವು ಇದು ಅದನ್ನು ಭಿನ್ನರಾಶಿಗಳನ್ನ ನೀವು ಲಾಸ ತಗೊಂಡು ಎಲ್ಲ ಮಾಡಿದ್ರೆ ಬಲಗಡೆ ಬರ್ತಕ್ಕಂಥ ಸಂಖ್ಯೆಗಳು ನಿಮಗೆ ಯಾವಾಗಲೂ ಕೂಡ ಪೂರ್ಣ ಸಂಖ್ಯೆಗಳೇ ಆಗಿರೋದ್ರಿಂದ ಈಸಿ ಆಗುತ್ತೆ. ಪೂರ್ಣ ಸಂಖ್ಯೆಗಳೇ ಆಗಿರುತ್ತೆ, ಆ ಥರ ಲೆಕ್ಕಗಳನ್ನೇ ಕೊಟ್ಟಿರ್ತಾರೆ. ಎಡಭಾಗದಲ್ಲಿ ನೀವು ನಾನು ಹೇಳ್ದಂಗೆ ಎಕ್ಸ್ನ ಸಹಗುಣಕ ಪ್ಲಸ್ ಇದ್ದರೆ A plus B whole square ಬರುತ್ತೆ, ಎಕ್ಸ್ನ ಸಹಗುಣಕ ಮೈನಸ್ ಇದ್ದರೆ ನಿಮಗೆ ಅಲ್ಲಿ A minus B whole square ಬರುತ್ತೆ. ಸೊ ಈಗ ನೀವು ಏನು ಮಾಡ್ತೀರಾ, ಇಲ್ಲಿ ಕೊಟ್ ಬಂದಿರತಕ್ಕಂಥ ಸಮೀಕರಣನ ಎ ಸ್ಕ್ವೇರ್ ಪ್ಲಸ್ ಎರಡು ಎ ಬಿ ಪ್ಲ ಪ್ಲಸ್ ಬಿ ಸ್ಕ್ವೇರ್ಗೆ ಅಥವಾ ಎ ಸ್ಕ್ವೇರ್ ಮೈನಸ್ ಎರಡು ಎ ಬಿ ಪ್ಲಸ್ ಬಿ ಸ್ಕ್ವೇರ್ಗೆ ನೀವು ಹೋಲಿಕೆ ಮಾಡಿದಾಗ ನಿಮಗೆ ಎ ಮತ್ತು ಬಿ ಬೆಲೆಗಳು ಸಿಗುತ್ತೆ. ಎ ಮತ್ತು ಬಿ ಬೆಲೆಗಳು ಸಿಕ್ಕಿದಾಗ ಅಲ್ಲಿ A minus B whole square ಸೂತ್ರ ರೂಪದಲ್ಲಿ ಬರುತ್ತೆ, ಆ ಬಲಗಡೆ ವರ್ಗ ಸಂಖ್ಯೆ ಇರುತ್ತೆ. ಸೊ ನೀವು ವರ್ಗಗಳನ್ನ ತಗೊಂಡಾಗ ಬಲಗಡೆ ಸಂಖ್ಯೆಗಳು ಬರುತ್ತೆ, ಎಡಗಡೆ ಎಕ್ಸ್ ಮೈನಸ್ ಎಕ್ಸ್ ಮೈನಸ್ ಸಂಖ್ಯೆ ಇರುತ್ತೆ. ನಮಗೆ ಎಕ್ಸ್ ಬೆಲೆ ಬೇಕಿರೋದ್ರಿಂದ ಎಡಗಡೆ ಇರೋದನ್ನೆಲ್ಲ ಬಲಗಡೆ ತಗೊಳ್ತೀರಾ. ಹಾಗೆ ನೀವು ಕೊನೆಯಲ್ಲಿ ಎಕ್ಸ್ನ ಬೆಲೆ ಬರಿಬೇಕಾದ್ರೆ ಎರಡು ಬೆಲೆ ಇರುತ್ತೆ, ಒಂದು ಪ್ಲಸ್ ಆರ್ ಮೈನಸ್ ಅಂತ. ಹಾಗಾಗಿ ಬಲಗಡೆ ಸಂಖ್ಯೆ ನಿಮಗೆ ವರ್ಗ ಆಗಿ ಏನು ಬಂದಿರುತ್ತೆ ಅದನ್ನು ನೀವು ಎರಡು ಸತಿ ಬರ್ಕೊಳ್ತೀರಾ, ಎಡಭಾಗದನ್ನು ಒಂದು ಸತಿ ಬರ್ಕೊಳ್ಬೇಕು. ಸೊ ಈ ಎಕ್ಸ್ ಬೆಲೆ ಬೇಕಿರೋದ್ರಿಂದ ಎಡಭಾಗ ಏನು ಸಂಖ್ಯೆ ಇದೆ ಅದನ್ನು ಬಲಗಡೆ ಕಳಿಸ್ದಾಗೆ ಮೊದಲೇ ಹೇಳ್ದಂಗೆ ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ. ಸೊ ಆ ಥರ ಮತ್ತೆ ನಿಮಗೆ ಎಕ್ಸ್ನ ಬೆಲೆ ಕಂಡುಹಿಡಿಯುವಾಗ ಸೊ ಏನಿರುತ್ತೆ, ಛೇದ ಒಂದೇ ಸಂಖ್ಯೆ ಇರೋದ್ರಿಂದ ಲಾಸಹನು ಕೂಡ ಒಂದೇ ಆಗಿರುತ್ತೆ, ಬರೀ ಅಂಶಗಳು ಮಾತ್ರ ಅಲ್ಲಿ ಕೂಡೋದಿದ್ರೆ ಕೂಡ್ಕೊಳ್ತೀರಾ, ಇನ್ನೊಂದರಲ್ಲಿ ಛೇದ ಸೇಮೇ ಇರುತ್ತೆ. ಕಳಿ ಎರಡೂ ಸೈನ್ ಎರಡೂ ಒಂದೇ ಚಿಹ್ನೆ ಇದ್ದಾಗ ನಾವು ಕೂಡ್ಕೊಂಡು ಅದೇ ಚಿಹ್ನೆನೇ ಇಡಬೇಕು. ಸೊ ಅದು ನಿಮಗೆ ಗೊತ್ತೇ ಇದೆ, ಸರಳ. ಯಾವ ಥರ ಎರಡು ಸಂಖ್ಯೆಗಳನ್ನ ಕೂಡಬೇಕು, ಯಾವಾಗ ಎರಡು ಸಂಖ್ಯೆಗಳನ್ನ ಕಳೀಬೇಕು, ಯಾವಾಗ ಪ್ಲಸ್ ಚಿಹ್ನೆ ಇಡಬೇಕು, ಯಾವಾಗ ಮೈನಸ್ ಚಿಹ್ನೆ ಇಡಬೇಕು, ಅದು ಗೊತ್ತೇ ಇದೆ. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಕಳೆದಾಗ ಮೈನಸ್ ಚಿಹ್ನೆ ಇಡ್ತೀರಾ, ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆ ಕಳೆದಾಗ ಪ್ಲಸ್ ಚಿಹ್ನೆ ಇಡಬೇಕು. ಮತ್ತು ಎರಡು ಒಂದೇ ಚಿಹ್ನೆ ಇದ್ದಾಗ ಎರಡು ಒಂದೇ ಚಿಹ್ನೆ ಇದ್ದಾಗ ಏನು ಮಾಡ್ಕೋಬೇಕು, ಎರಡನ್ನೂ ಕೂಡ್ಕೊಂಡು ಒಂದೇ ಚಿಹ್ನೆನ ಇಡಬೇಕಾಗುತ್ತೆ. ಈಗ ಪ್ಲಸ್ ಮೂರು ಪ್ಲಸ್ ಐದು ಇದ್ದರೆ ಪ್ಲಸ್ ಎಂಟೇ ಆಗುತ್ತೆ. ಅದೇ ಮೈನಸ್ ಮೂರು ಮೈನಸ್ ಐದು ಇದ್ದರೆ ಎರಡೂ ಸಂಖ್ಯೆಯನ್ನು ಕೂಡಿ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸನ್ನೇ ಹಾಕಬೇಕಾಗತ್ತೆ. ಇದಿಷ್ಟು ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ವರ್ಗ ಸಮೀಕರಣಗಳನ್ನು ಬಿಡಿಸ್ತಕ್ಕಂಥ ವಿಧಾನ. ಸೊ ಈ ವಿಧಾನನೂ ಕೂಡ ತುಂಬ ಮುಖ್ಯ. ಮೂರಂಕದ ಪ್ರಶ್ನೆ ಅಥವಾ ಕೆಲವು ಸಲ ಎರಡು ಅಂಕಕ್ಕೂ ಕೇಳ್ತಾನೆ ಅಥವಾ ಮೂರಂಕಕ್ಕೂ ಕೇಳ್ತಾನೆ. ನಿಮಗೆ ವರ್ಗ ಸಮೀಕರಣ ಬಿಡಿಸೋದು ಅಪವರ್ತನ ಕ್ರಮ ವಿಧಾನದಿಂದ ಮತ್ತು ಸೂತ್ರದ ಸಹಾಯದಿಂದ ಮತ್ತು ವರ್ಗ ಪೂರ್ಣಗೊಳಿಸುವ ಸಹಾಯದಿಂದ, ಈ ಮೂರೂ ಕೂಡ ಪರೀಕ್ಷಾ ದೃಷ್ಟಿಯಿಂದ ತುಂಬ ಮುಖ್ಯವಾಗಿದೆ ಮಕ್ಕಳೇ. ಆಯಿತು ಸರ್, ಇದು ಬಿಟ್ಟು ನಮಗೆ ಇನ್ನೇನು ಕೇಳ್ಬೋದು ಎಕ್ಸಾಮ್ಗಳಲ್ಲಿ ಅಂದರೆ ನಿಮಗೆ ಎರಡು ಅಂಕದಲ್ಲಿ ಈ ಥರ ಇದೆ. ಮತ್ತು ನಾವು ಮೂರು ಅಂಕಕ್ಕೆ ಬಂದಾಗೆ ಯಾವ ಥರ ಪ್ರಶ್ನೆಗಳು ಬರ್ಬೋದು? ನಿಮಗೆ ವರ್ಗ ಸಮೀಕರಣ ಬಿಡಿಸೋದು ಗೊತ್ತೇ ಇದೆ. ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ವರ್ಗ ಸಮೀಕರಣವನ್ನು ಬಿಡಿಸಿ ಅಂತ ಕೆಲವು ಸಂದರ್ಭಗಳಲ್ಲಿ ಮೂರು ಅಂಕದ ಪ್ರಶ್ನೆ ಕೇಳ್ತಾನೆ, ಅಥವಾ ಮೂರು ಅಂಕಕ್ಕೆ ಇನ್ನೊಂದು ಅಪ್ಲಿಕೇಶನ್ ಲೆವೆಲ್ ಪ್ರಶ್ನೆಗಳನ್ನು ಕೂಡ ಕೇಳೋ ಚಾನ್ಸಸ್ ತುಂಬ ಇದೆ. ಸರ್, ಯಾವ ಥರ ಅಪ್ಲಿಕೇಶನ್ಸ್ ಲೆವೆಲ್ಗಳು ಬರುತ್ತೆ ಅಂದರೆ ನಿಮಗೆ ರೈಲಿಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನ ಕೇಳ್ತಕ್ಕಂಥ ಚಾನ್ಸಸ್ ಇದೆ, ಅಥವಾ ವಯಸ್ಸಿಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ಸೊ ಆ ಥರ ನಿಮಗೆ ಹೇಳಿಕೆ ಲೆಕ್ಕಗಳು, ಹೇಳಿಕೆ ಲೆಕ್ಕಗಳನ್ನ ಈಗ ಯಾವುದೋ ಒಂದು ಹೇಳಿಕೆ ಕೊಟ್ಟಿರ್ತಾನೆ, ಅದನ್ನು ಸಮೀಕರಣ ರೂಪದಲ್ಲಿ ತಂದು ನಾವು ನೆಕ್ಸ್ಟು ಏನಾಗುತ್ತೆ, ಎರಡು ಚರಾಕ್ಷರ ಇರೋದನ್ನ ಒಂದು ಚರಾಕ್ಷರಕ್ಕೆ ನಾವು ರೂಪಕ್ಕೆ ತಂದು ಅವಾಗ ವರ್ಗ ಸಮೀಕರಣನ ಬಿಡಿಸ್ಬೇಕಾಗತ್ತೆ. ಈಗ ನೀವು ಉದಾಹರಣೆಗೆ ವಯಸ್ಸಿಗೆ ಸಂಬಂಧಪಟ್ಟಂಥ ಲೆಕ್ಕಗಳು ಬಂದಾಗ, ಸೊ ವಯಸ್ಸಿಗೆ ಸಂಬಂಧಪಟ್ಟ ಲೆಕ್ಕಗಳನ್ನ ಕೊಟ್ಟಾಗ ಇಬ್ಬರದ್ದು ವಯಸ್ಸು ಕಂಡುಹಿಡಿಬೇಕು ಅಂತ ಕೇಳಿರ್ತಾನೆ. ಆವಾಗ ನೀವು ಒಂದನ್ನು ಎಕ್ಸ್ ಅಂತ ತಗೊಳ್ಬೋದು, ಇನ್ನೊಂದನ್ನು ವೈ ಅಂತ ತಗೊಳ್ಬೋದು. ಆ ಥರ ನೀವು ಮಾಡಿದಾಗ ಸಮೀಕರಣದಲ್ಲಿ ಎರಡು ಚರಾಕ್ಷರ ಇರುತ್ತೆ. ಆ ಎರಡು ಚರಾಕ್ಷರಗಳನ್ನು ಒಂದು ಚರಾಕ್ಷರವಾಗಿ ನಾವು ಕನ್ವರ್ಟ್ ಮಾಡಿದಾಗ ಸೊ ನಮಗೆ ವರ್ಗ ಸಮೀಕರಣ ಬರುತ್ತೆ. ವರ್ಗ ಸಮೀಕರಣ ಆದರ್ಶ ರೂಪದ ರೂಪ ಥರನೇ ಬರುತ್ತೆ. A x square plus b x plus c equal to zero ರೂಪದಲ್ಲೇ ಬರುತ್ತೆ. ಸೊ ಆವಾಗ ನೀವು ಅದನ್ನು ಬಿಡಿಸ್ಬೋದು. ಸರ್, ವರ್ಗ ಸಮೀಕರಣಗೊಳಿಸುವ ವಿಧಾನಕ್ಕೇನೋ ಬಂದಿದೆ, ಯಾವ ಮೆಥಡನ್ನು ಯೂಸ್ ಮಾಡ್ಬೋದು, ನಿಮಗೆ ಯಾವುದು ಸಹಾಯ ಆಗುತ್ತೆ? ಅಪವರ್ತನ ಕ್ರಮದಿಂದ ಬಿಡಿಸಿದ್ರೆ ಅಪವರ್ತನ ಕ್ರಮದಿಂದ ಬಿಡಿಸ್ಬೋದು. ಸರ್, ನನಗೆ ಅಪವರ್ತನ ಕ್ರಮ ಬರಲಿಲ್ಲ ಅಂದರೆ ಸೂತ್ರದ ಸಹಾಯದಿಂದ ಬಿಡಿಸ್ಬೋದು, ಅಥವಾ ವರ್ಗ ಪೂರ್ಣಗೊಳಿಸುವ ವಿಧಾನದಿಂದ ಬಿಡಿಸ್ಬೋದು. ಆದರೆ ನೀವು ವ ಅಪವರ್ತನ ಕ್ರಮ ತುಂಬ ಇಂಪಾರ್ಟೆಂಟು. ನೀವು ಅಪವರ್ತನ ಕ್ರಮನ ಕಲ್ತ್ಕೊಂಡ್ರೆ ಸೊ ನೀವು ಆರಾಮಾಗಿ ಬೇಗ ಲೆಕ್ಕಗಳನ್ನ ಬಿಡಿಸ್ಬೋದು. ಸರ್, ಕೆಲವು ಟೈಮ್ನಲ್ಲಿ ಅಪವರ್ತನ ಕ್ರಮ ವಿಧಾನ ಅಂತ ಹೋದಾಗ ದೊಡ್ಡ ದೊಡ್ಡ ಸಂಖ್ಯೆಗಳು ಬಂದ್ಬಿಡುತ್ತೆ. ಹೌದು, ದೊಡ್ಡ ದೊಡ್ಡ ಸಂಖ್ಯೆಗಳು ಬಂದಾಗ ನೀವು ಅವಿಭಾಜ್ಯ ಅಪವರ್ತನ ಕ್ರಮನ ಉಪಯೋಗಿಸ್ಕೊಂಡು ಆವಾಗ ನೀವು ಪೇರ್ ಮಾಡೋದ್ರಿಂದ ಆ ಸಂಖ್ಯೆಗಳನ್ನು ಸುಲಭವಾಗಿ ಕಂಡುಹಿಡಿಯಬಹುದು. ಸರ್, ಅವಿಭಾಜ್ಯ ಅಪವರ್ತನ ಕ್ರಮ ಹೇಗೆ ಸರ್ ಅನ್ನೋದೊಂದು ಪ್ರಶ್ನೆ. ಅವಿಭಾಜ್ಯ ಅಪವರ್ತನ ಕ್ರಮ ಅಂದರೆ ಏನು? ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳಾಗಿ ಬರಿಬಹುದು. ಅಂದರೆ ಅವಿಭಾಜ್ಯ ಸಂಖ್ಯೆ ಸರಿ ಯಾವುದು, ಸಂಯುಕ್ತ ಸಂಖ್ಯೆ ಯಾವುದು ಅಂತ ಪ್ರಶ್ನೆ. ಅವಿಭಾಜ್ಯ ಸಂಖ್ಯೆಗಳು ಯಾವಾಗಲೂ ಎರಡರಿಂದ ಸ್ಟಾರ್ಟ್ ಆಗುತ್ತೆ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು. ಅವಿಭಾಜ್ಯ ಸಂಖ್ಯೆಗಳಿಗೆ ಎರಡೇ ಅಪವರ್ತನಗಳು, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗಬೇಕು. ಅದೇ ಅಂತಹ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ಈಗ ನಾನು ಉದಾಹರಣೆ ಹೇಳಿದೆ ಮಕ್ಕಳೇ, ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು ಈ ಥರ ಸಂಖ್ಯೆಗಳೆಲ್ಲ ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ. ಇನ್ನು ಸಂಯುಕ್ತ ಸಂಖ್ಯೆ ಅಂತ ಬಂದಾಗ ಒಂದು ಮತ್ತು ಅದಕ್ಕಿಂತ ಹೆಚ್ಚು ಅಪವರ್ತನಗಳಿರಬೇಕು. ನಾಲ್ಕು ಉದಾಹರಣೆಗೆ ಆರು, ಎಂಟು, ಒಂಬತ್ತು, ಹತ್ತು ಇವೆಲ್ಲ ಸಂಯುಕ್ತ ಸಂಖ್ಯೆಗಳು. ಈಗ ಅವಿಭಾಜ್ಯ ಸಂಖ್ಯೆಗಳು ಅಂತ ಬಂದಾಗ ನೀವು ಯಾವಾಗಲೂ ಎರಡು ಎರಡರಿಂದ ಭಾಗ ಮಾಡ್ತಾ ಬರಬೇಕು. ಉದಾಹರಣೆಗೆ ಎಪ್ಪತ್ತೆರಡು ಇರುತ್ತೆ, ಎಪ್ಪತ್ತೆರಡನ್ನ ಎರಡರಿಂದ ಭಾಗ ಮಾಡ್ಕೊತ ಬನ್ನಿ. ಎರಡರಿಂದ ಅದು ಮೂವತ್ತಾರು ಸತ ಹೋಗುತ್ತೆ. ಮತ್ತು ಮೂವತ್ತಾರು ಕೂಡ ಎರಡರಿಂದ ಭಾಗ ಆಗೋದ್ರಿಂದ ಮತ್ತೆ ಎರಡರಿಂದನೇ ಭಾಗ ಆಗಲಿ, ಎರಡರಿಂದ ಮತ್ತೆ ಎರಡರಿಂದ ಮೂವತ್ತಾರು ಹದಿನೆಂಟು ಗಂಟೆ ಭಾಗ ಆಗುತ್ತೆ. ಮತ್ತು ಹದಿನೆಂಟು ಕೂಡ ಎರಡರಿಂದ ಭಾಗ ಹೋಗೋದ್ರಿಂದ ಮತ್ತೆ ಎರಡರಿಂದನೇ ಭಾಗಿಸೋಣ, ಒಂಬತ್ತಾಗುತ್ತೆ. ನೆಕ್ಸ್ಟ್ ಒಂಬತ್ತಾದಮೇಲೆ ನೀವು ಮೂರಿಂದ ಮೂರಕ್ಕೆ ಬನ್ನಿ, ಮೂರು ಮೂರಲಿ ಮತ್ತು ಮೂರರಿಂದ ಮೂರೊಂದ್ಲಿ, ಈ ಥರ ಅವಿಭಾಜ್ಯ ಸಂಖ್ಯೆಗಳಿಂದನೇ ಭಾಗ ಮಾಡ್ಕೊತ ಬರಬೇಕು. ಕೆಲವರು ಸರ್ ಮೂವತ್ತಾರಿದೆ ನಾನು ನಾಲ್ಕರಿಂದನೇ ಭಾಗಿಸ್ಬೋದು ಅಂತ ಬರುತ್ತೆ. ಭಾಗಿಸ್ಬಹುದು, ಆದರೆ ಅವಿಭಾಜ್ಯ ಅಪವರ್ತನ ಕ್ರಮ ತುಂಬ ಮುಖ್ಯ. ಅವಿಭಾಜ್ಯ ಸಂಖ್ಯೆಗಳಿಂದನೇ ಭಾಗಿಸ್ತಾ ಬರೋಣ, ಆವಾಗ ನಮಗೆ ಒಂದು ಅದ್ರ ಮೇಲೆ ಒಂದು ಕ್ಲಾರಿಟಿ ಸಿಗುತ್ತೆ. ಆವಾಗ ನಾವು ಜೋಡಣೆ ಮಾಡಿದಾಗ, ಎರಡು ಸಂಖ್ಯೆಗಳನ್ನ ಪೇರಿಂಗ್ ಮಾಡಿದಾಗ ನಮಗೆ ಗುಣಿಸಿದಾಗ ಬರ್ತಕ್ಕಂಥ ಸಂಖ್ಯೆ, ಕೂಡಿದಾಗ ಮತ್ತು ಕಳೆದಾಗ ಬರ್ತಕ್ಕಂಥ ಸಂಖ್ಯೆಗಳನ್ನ ಕಂಡುಹಿಡಿಯೋದಕ್ಕೆ ಅವಿಭಾಜ್ಯ ಅಪವರ್ತನ ಕ್ರಮ ತುಂಬ ಮುಖ್ಯವಾಗಿದೆ. ಆಯಿತು, ಅವಿಭಾಜ್ಯ ಅಪವರ್ತನ ಕ್ರಮದಿಂದ ನೀವು ಅದರ ಸಂಖ್ಯೆಗಳನ್ನ ಸುಲಭವಾಗಿ ಕಂಡುಹಿಡಿಬೋದು. ಯಾವಾಗ ನಿಮಗೆ ಸ್ಥಿರಾಂಕ ಮತ್ತು ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎರಡನ್ನೂ ಗುಣಿಸಿದಾಗ ತುಂಬ ದೊಡ್ಡ ಸಂಖ್ಯೆಗಳಾದಾಗ ಅವಿಭಾಜ್ಯ ಅಪವರ್ತನ ಕ್ರಮ ತುಂಬ ಮುಖ್ಯ. ಈ ಅವಿಭಾಜ್ಯ ಅಪವರ್ತನ ಕ್ರಮ ತುಂಬ ಸುಲಭ, ಯಾರು ಬೇಕಾದ್ರೂ ಮಾಡ್ಬೋದು. ಇದನ್ನೆಲ್ಲ ನೀವು ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಏಳನೇ ಕ್ಲಾಸಿಂದನೂ ಮಾಡ್ಕೊಂಬಂದಿರ್ತೀರ. ಹಾಗಾಗಿ ಅವಿಭಾಜ್ಯ ಅಪವರ್ತನ ಕ್ರಮ ತುಂಬ ಗೊತ್ತಿರುತ್ತೆ ಸಾಧಾರಣ ನಿಮಗೂ. ಗೊತ್ತಿಲ್ಲ ಅಂದರೆ ಕಲ್ತ್ಕೊಳ್ಳಿ ದಯವಿಟ್ಟು. ನಿಮಗೆ ಆ ಥರ ಅಪ್ಲಿಕೇಶನ್ ಪ್ರಾಬ್ಲಮ್ಸ್ಗಳನ್ನ ಕೇಳ್ತಾನೆ, ಆವಾಗ ಈ ಕ್ರಮಗಳೆಲ್ಲ ತುಂಬ ಮುಖ್ಯವಾಗುತ್ತೆ. ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಒಂದು ಅಂಕದಲ್ಲಿ ನಿಮಗೆ ಶೋಧಕದ ಮೇಲೆ ಲೆಕ್ಕಗಳನ್ನ ಕೇಳಬಹುದು, ಇದು ಮತ್ತು ಸ್ವಭಾವಗಳನ್ನು ಚರ್ಚಿಸಿ ಅಂತಲೂ ಕೇಳ್ಬೋದು ಬಹು ಆಯ್ಕೆ ಪ್ರಶ್ನೆಯಲ್ಲಿ. ಮತ್ತು ಒಂದು ಅಂಕಕ್ಕೆ ತುಂಬ ಯಾವಾಗ ವರ್ಗ ಸಮೀಕರಣ ಬಿಡಿಸಿ ಅಂತಲೂ ಒಂದು ಮಾರ್ಕ್ಸ್ ಕೇಳ್ಬೋದು. ತುಂಬ ಈಸಿಯಾಗಿ ಬರ್ತಕ್ಕಂಥದ್ದು ಅಪವರ್ತನ ಕ್ರಮದಿಂದ. ಎರಡು ಮಾರ್ಕ್ಸ್ಗೆ ಅಂತ ಬಂದಾಗ ನಿಮಗೆ ಎರಡು ಅಂಕದ ಪ್ರಶ್ನೆಯಲ್ಲಿ ವರ್ಗ ಸಮೀಕರಣ ಬಿಡಿಸಿ ಅಂತ ಬರುತ್ತೆ. ಅದು ಮೂರು ವಿಧಾನದಲ್ಲಿ ಯಾವ್ದಾರ ಒಂದು ವಿಧಾನ ಕೇಳ್ಬೋದು. ಅವನು ಬರೀ ಬಿಡಿಸಿ ಅಂತ ಕೇಳಿದಾಗ ನಿಮಗೆ ಮಕ್ಕಳಿಗೆ ಯಾವುದು ವಿಧಾನ ಸುಲಭ ಇದೆ ಆ ವಿಧಾನದಿಂದ ನೀವು ವರ್ಗ ಸಮೀಕರಣನ ಬಿಡಿಸ್ಬೋದು. ಮತ್ತು ಇನ್ನೊಂದು ಮೂರನೇದಾಗಿ ಮೂರು ಅಂಕದ ಪ್ರಶ್ನೆ ಅಂತ ಬಂದಾಗ ನಮಗೆ ಅಪ್ಲಿಕೇಶನ್ ಲೆವೆಲ್ ಕೇಳ್ತಾನೆ. ಸೊ ಹಾಗಾಗಿ ನೀವು ಜಾಸ್ತಿ ಅಭ್ಯಾಸ ಲೆಕ್ಕಗಳನ್ನ ಬಿಡಿಸೋದು ತುಂಬ ಮುಖ್ಯ. ಸೊ ಟ್ರೈನ್ಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ ಇರ್ಬೋದು, ಮತ್ತು ವೇಗ, ಸ್ಪೀಡ್ ಮತ್ತು ಡಿಸ್ಟೆನ್ಸ್, ಆ ಥರ ಸ್ಪೀಡ್ ಮತ್ತು ಡಿಸ್ಟೆನ್ಸ್ಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಕೂಡ ಕೇಳ್ಬೋದು. ಅದೂ ಈಸಿನೇ ಇರುತ್ತೆ. ಅಲ್ಲೂ ಕೂಡ ಎರಡು ಚರಾಕ್ಷರಗಳ ಅವಶ್ಯಕತೆ ಇದೆ. ಎರಡು ಚರಾಕ್ಷರಗಳನ್ನ ಕೊಟ್ಟಿರ್ತಕ್ಕಂಥ ದತ್ತ ಮೂಲಗಳಿಂದ ಸೊ ನಾವು ಬರೆದು ಒಂದು ಚರಾಕ್ಷರಕ್ಕೆ ಅದನ್ನು ಕನ್ವರ್ಟ್ ಮಾಡಿ ಅಲ್ಲಿಂದನೂ ಕೂಡ ವರ್ಗ ಸಮೀಕರಣ ರೂಪದಲ್ಲೇ ಬರುತ್ತೆ. ಆ ವರ್ಗ ಸಮೀಕರಣ ಬಿಡಿಸಾಗ ನಮಗೆ ರೈಲಿನ ಪ್ರಾಬ್ಲಮ್ಸ್ಗಳು ಕೂಡ ಸುಲಭವಾಗಿ ಬಿಡಿಸ್ಬೋದು. ಇಂತಿಷ್ಟು ಅಂಶಗಳು ಈ ವರ್ಗ ಸಮೀಕರಣದ ಅಭ್ಯಾಸ ಪಾಠದಲ್ಲಿ ಪರೀಕ್ಷಾ ದೃಷ್ಟಿಯಿಂದ ನಾವು ಕಲಿಬೇಕಾದಂಥ ಮುಖ್ಯ ಅಂಶಗಳು. ಇಷ್ಟು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ದೆ ಆದಲ್ಲಿ ವರ್ಗ ಸಮೀಕರಣದಲ್ಲಿ ಯಾವುದೇ ಒಂದು ಲೆಕ್ಕಗಳನ್ನ ಕೊಟ್ಟರೂ ಕೂಡ ಮಾಡ್ಬೋದು. ಮತ್ತು ನಿಮಗೆ ಇನ್ನೊಂದು ಏನು ಮೂಲಗಳು ಮೂಲಗಳನ್ನ ಮೂಲಗಳ ಮೊತ್ತ ಕಂಡುಹಿಡೀರಿ ಮತ್ತು ಮೂಲಗಳ ಗುಣಲಬ್ಧ ಕಂಡುಹಿಡೀರಿ ಅಂತ ವರ್ಗ ಸಮೀಕರಣದಲ್ಲಿ ಸಾಧಾರಣ ಅಷ್ಟು ಬರೋದಿಲ್ಲ, ಆದರೆ ಬಹುಪದೋಕ್ತಿಲಿ ಬರುತ್ತೆ. ಬಹುಪದೋಕ್ತಿಯಲ್ಲಿ ಬಂದಾಗ ಶಿಕ್ಷಕರು ಅದ್ರ ಬಗ್ಗೆನೂ ಹೇಳ್ಕೊಡ್ತಾರೆ, ಯಾವ ಥರ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ ಮುಂದಿನ ಕ್ಲಾಸಸ್ಸಲ್ಲಿ. ಇಷ್ಟು ಪರೀಕ್ಷಾ ದೃಷ್ಟಿಯಿಂದ ವರ್ಗ ಸಮೀಕರಣ ಪಾಠದಲ್ಲಿ ಸೊ ನೀವು ಅಭ್ಯಾಸ ಮಾಡಿದ್ದೆ ಆದಲ್ಲಿ ನಿಮಗೆ ಆರರಿಂದ ಏಳು ಅಂಕ ಸೊ ಈಸಿಯಾಗಿ ನೀವು ಪಡ್ಕೊಳ್ಬೋದು. ಈ Janadhwani ಯಲ್ಲಿ ಇವತ್ತು ನಮಗೆ ಅವಕಾಶ ಕೊಟ್ಟಂಥ Janadhwani ಸಮುದಾಯ ಬಾನುಲಿ ಕೇಂದ್ರದವರಿಗೆ ಸೊ ಧನ್ಯವಾದಗಳು.
ಧನ್ಯವಾದಗಳು ಸರ್. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ರೇಡಿಯೋಪಾಠ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಗಣಿತ ವಿಷಯದ ಕುರಿತು, ಅಂದರೆ ಅದರಲ್ಲಿ ವರ್ಗ ಸಮೀಕರಣದ ವಿಧಾನಗಳು ಯಾವ ರೀತಿ ಇರುತ್ತೆ, ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರೆ ರೇಡಿಯೋಪಾಠ ಕಾರ್ಯಕ್ರಮದಲ್ಲಿ ಗಣಿತ ವಿಷಯದ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟವರು ಸರಗೂರಿನ J S S ಪ್ರೌಢಶಾಲೆಯ ಗಣಿತ ಭಾಷಾ ಶಿಕ್ಷಕರಾದ ಶ್ರೀಯುತ ವೆಂಕಟೇಶ್ ಎಸ್ ಕೆ ರವರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಡನೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ರೇಡಿಯೋಪಾಠ. ರೇಡಿಯೋಪಾಠ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋಪಾಠ.